ಬಿಬಿ ಬೀಸಕಲ್ಲ ರಾಗ ಮಾಡಿತಲ್ಲ, ಅತ್ತಿವಗಳ ಸಂತಿಗಿ ಕಲ್ಲ ಬುರುಗಿ ಹಚ್ಚಿಲೆ, ಅತ್ತಿವಗಳ ಸಂತಿಗಿ ಕಲ್ಲ ಬುರುಗಿ ಹಚ್ಚಿಲಿ, ಕುಬಸ ತಂದಳ ಜೋಡಿ ಎರಡು ಹಂಚು ನೋಡಿ, ಕುಬಸ ತಂದಳ ಜೋಡಿ ಎರಡು ಹಂಚು ನೋಡಿ, ಬಿಬಿ ಬೀಸಕಲ್ಲ ರಾಗ ಮಾಡಿತಲ್ಲ, ಬಿಬಿ ಬೀಸಕಲ್ಲ ರಾಗ ಮಾಡಿತಲ್ಲ. ಮಾವ ಹೊಗೆಲ ಸಂತಿಗಿ ಕಲ್ಲ ಬುರುಗಿ ಹಚ್ಚಿಲೆ, ಮಾವ ಹೊಗೆಲ ಸಂತಿಗಿ ಕಲ್ಲ ಬುರುಗಿ ಹಚ್ಚಿಲಿ, ಸೀರಿ ತಂದನ ಜೋಡಿ ಇಲ್ ಕಲ್ದಡಿಯ ನೋಡಿ, ಸೀರಿ ತಂದನ ಜೋಡಿ ಇಲ್ ಕಲ್ದಡಿಯ ನೋಡಿ, ಬಿಬಿ ಬೀಸಕಲ್ಲ ರಾಗ ಮಾಡಿತಲ್ಲ, ಬಿಬಿ ಬೀಸಕಲ್ಲ ರಾಗ ಮಾಡಿ. ಅತ್ತಿವಗಳ ಸಂತಿಗಿ ಚಿತ್ತಪುರದ ಚಿಲೆ, ಅತ್ತಿವಗಳ ಸಂತಿಗಿ ಚಿತ್ತಪುರದ ಚಿಲೆ, ಕಡಗ ತಂದಳ ಜೋಡಿ ಕಲ್ಲು ಬೆಳ್ಳಿ ನೋಡಿ, ಕಡಗ ತಂದಳ ಜೋಡಿ ಕಲ್ಲು ಬೆಳ್ಳಿ ನೋಡಿ, ಬಿಬಿ ಬೀಸಕಲ್ಲ ರಾಗ ಮಾಡಿತಲ್ಲ, ಬಿಬಿ ಬೀಸಕಲ್ಲ ರಾಗ ಮಾಡ. ಮಾವ ಹೊಗೆಲ ಸಂತಿಗಿ ಕಲ್ಲ ಬುರುಗಿ ಹಚ್ಚಿಲೆ, ಮಾವ ಹೊಗೆಲ ಸಂತಿಗಿ ಕಲ್ಲ ಬುರುಗಿ ಹಚ್ಚಿಲೆ, ಚೈನ ತನ್ನನ ಜೋಡಿ ಚಾಂಬಿ ಬೆಳ್ಳಿ ನೋಡಿ, ಚೈನ ತನ್ನನ ಜೋಡಿ ಚಾಂಬಿ ಬೆಳ್ಳಿ ನೋಡಿ, ಬಿಬಿ ಬೀಸಕಲ್ಲ ರಾಗ. ಸಣ್ಣ ದೊಡ್ಡವರು ಗುರು ಹಿರಿಯರ ನೆರೆದ ಕುಂತೀರ, ನೆರೆದ ಕುಂತೀರ, ಜ್ಞಾನ ಬಲ್ಲವರಿಗೆ ನಾನು ಪುತ್ತಾರ, ಜ್ಞಾನ ಬಲ್ಲವರಿಗೆ ನಾನು ಪುತ್ತಾರ, ಜನ್ಮ ಜನಸಿ ಬಂದು ನರ ಮನುಷ್ಯರ ಶರಣರನಸಿದರ ಕರುಣ ಹುಳ್ಳವರ, ಲಾಡ್ಲಾಪುರದೊಳಗಾನಾಜಿ ಪೀರ, ಲಾಡ್ಲಾಪುರದೊಳಗಾನ ದವನ ದುಣಿಯ ಕ್ಷೇತ್ರ ಗುರುವಾರ ದಿನ ಗಂಧ ಇಡುತ್ತಾರ, ಗಂಧ ಹಿಡುತ್ತಾರ, ದೀಪ ಹಿಡುವುದು ನೇಮ ಬೆಳಗಿಗೆ ಶುಕ್ರಾರ, ದೀಪ ಹಿಡುವುದು ನೇಮ ಬೆಳಗ್ಗೆ ಶುಕ್ರಾರ. ಆ ಏನು ಹೇಳಲಿ ನಾನು ಜಾತ್ರಿ ವಿಸ್ತಾರ, ಹೈದೇಶಿಕಾರ ಒತ್ತು ನಡೆದಾರ. ಬೆಳ್ಳಿ ಕುದರಿ ಲೋಭ ನೊಗಿದೊಂದು ಕಾರ, ಬೆಳ್ಳಿ ಕುದರಿ ಲೋಭ ನೊಗಿದೊಂದು ಕಾರ. ಕುದರಿ ಮ್ಯಾಲಿನ ಶೇರ ಮಕರಂದ ಜಾರ, ನೊಯ್ದ ಹೂಗಾರ ನೊಯ್ದ ಹೂಗಾರ. ಹೌದೌದನು ಬೇಕೋ ಶಿವನ ದರ್ಬಾರ, ಹೌದೌದನು ಬೇಕೋ ಶಿವನ ದರ್ಬಾರ. ನೆರೆದಿತ್ತು ಅಷ್ಟು ಮಂದಿ ಬೆಳಗು ಹಾದಾರ, ಹರಕೆ ಇದ್ದವರ ಬಿಜಾಪುರದವರ, ತುರಕಿ ಹಜ್ಮೇರು ಮಕ್ಕ ನಂದನದವರ, ತುರಕಿ ಹಜ್ಮೇರು ಮಕ್ಕ ನಂದನದವರ. ಜ್ಯೋತಿಷ್ಠ ಬಲ್ಲವರು ದೋಷಿ ಜಂಗಮರ, ಹೂರ ಗೊಲ್ಲಾರ ಗಿಡಗಂಟಿಗಾರ. ಅದರೊಳಗ ಬುಡು ಬುಡುಕೆರೆ ಇದ್ರು ಹಂಗಾರ, ಅದರೊಳಗ ಬುಡು ಬುಡುಕೆರೆ ಇದ್ರು ಹಂಗಾರ. ಇಂದು ಮಂದಿ ಏಕ್ಲಾಕ್ ಮುಸಲ್ಮಾನರ, ಅಡವಿಲ್ಲ ಮಾಣ್ಯರ ಅಡವಿಲ್ಲ ಮಾಣ್ಯರ. ಕುರುಬರು ಚಂಚರ ಡಂಬರ ಪೋಚಮ್ಮನವರ, ಕುರುಬರು ಚಂಚರ ಡಂಬರ ಪೋಚಮ್ಮನವರ. ಜ್ಯೋತಿಷ್ಠ ಬಲ್ಲವರು ದೋಷಿ ಜಂಗಮರ, ಹೂರ ಗೊಲ್ಲಾರ. ಅದರೊಳಗ ಬುಡು ಬುಡುಕೆರೆ ಇದ್ರು ಹಂಗಾರ, ಅದರೊಳಗ ಬುಡು ಬುಡುಕೆರೆ ಇದ್ರು ಹಂಗಾರ. ಚೀಟಿನ ಹಂಗಿ ಚಿನ್ನದ ಪಾವಡು ತೋಟ ಜಂಗಮನೆ, ತೋಟ ಜಂಗಮನೆ. ಮುಸಲ್ಯರ ಮುಸಲ್ಯರ ಕೂಡಿ ಮಸಲಾತಿ ಮಾಡ್ಯಾರ ಕಡಗಂಚಿ ಶಾಂತಯ್ಯಾಗೆ. ಮುಸಲ್ಯರ ಮುಸಲ್ಯರ ಕೂಡಿ ಮಸಲಾತಿ ಮಾಡ್ಯಾರ ಕಡಗಂಚಿ ಶಾಂತಯ್ಯಾಗೆ. ಮುಸಲ್ಯರ ಮುಸಲ್ಯರ ಕೂಡಿ ಮಸಲಾತಿ ಮಾಡ್ಯಾರ ಕಡಗಂಚಿ ಶಾಂತಯ್ಯಾಗೆ, ಕಡಗಂಚಿ ಶಾಂತಯ್ಯಾಗೆ. ನಾಗಂಡ ಹೂವ ನಾಗಾಳ ಹುಡಿಯಕ್ಕಿ ನಾಗೈ ಎಲ್ಲಮ್ಮಗೆ. ನಾಗಂಡ ಹೂವ ನಾಗಾಳ ಹುಡಿಯಕ್ಕಿ ನಾಗೈ ಎಲ್ಲಮ್ಮಗೆ. ನಾಗಂಡ ಹೂವ ನಾಗಾಳ ಹುಡಿಯಕ್ಕಿ ನಾಗೈ ಎಲ್ಲಮ್ಮಗೆ, ನಾಗೈ ಎಲ್ಲಮ್ಮಗೆ. ಉದೆ ಉದೆ ನಂದ ದೇವತ್ಲೆ ಬರುತ್ತಾನ ತಿಂತೋಣಿ ಮಹಾಪುರುಷಾಗೆ. ಉದೆ ಉದೆ ನಂದ ದೇವತ್ಲೆ ಬರುತ್ತಾನ ತಿಂತೋಣಿ ಮಹಾಪುರುಷಾಗೆ.
ಹುದೆ ಹುದೆ ನಂದ ದೇವತ್ಲೆ ಬರುತ್ತಾನ ತಿಂತೋಣಿ ಮಹಾಪುರುಷಾಗೆ, ತಿಂತೋಣಿ ಮಹಾಪುರುಷಾಗೆ. ಒಕ್ಕಳದ ಬಾನ ಲೆಕ್ಕಿಲ್ದ ಕುದಿತಾವ ದಂಡತಿ ಜಡಕಂಡ್ಯಾಗೆ. ಒಕ್ಕಳದ ಬಾನ ಲೆಕ್ಕಿಲ್ದ ಕುದಿತಾವ ದಂಡತಿ ಜಡಕಂಡ್ಯಾಗೆ. ಒಕ್ಕಳದ ಬಾನ ಲೆಕ್ಕಿಲ್ದ ಕುದಿತಾವ ದಂಡತಿ ಜಡಕಂಡ್ಯಾಗೆ, ದಂಡತಿ ಜಡಕಂಡ್ಯಾಗೆ. ಗಾರಗಣ್ಣ ಕ್ವಾರಿ ಮೀಸಿ ರಟ್ಗಾಲು ರೇವಣ ಸಿದ್ಧಾಗೆ. ಗಾರಗಣ್ಣ ಕ್ವಾರಿ ಮೀಸಿ ರಟ್ಗಾಲು ರೇವಣ ಸಿದ್ಧಾಗೆ. ಗಾರಗಣ್ಣ ಕ್ವಾರಿ ಮೀಸಿ ರಟ್ಗಾಲು ರೇವಣ ಸಿದ್ಧಾಗೆ, ರಟ್ಗಾಲು ರೇವಣ ಸಿದ್ಧಾಗೆ. ಉಕ್ಕಿನ ಹೂಜೆ ಹಕ್ಕಿಯ ಪೂಜೆ ಹಳ್ಳಳ್ಳಿ ಮುನಪಯ್ಯಾಗೆ. ಉಕ್ಕಿನ ಹೂಜೆ ಹಕ್ಕಿಯ ಪೂಜೆ ಹಳ್ಳಳ್ಳಿ ಮುನಪಯ್ಯಾಗೆ. ಉಕ್ಕಿನ ಹೂಜಿ ಹಕ್ಕಿಯ ಪೂಜೆ ಹಳ್ಳಳ್ಳಿ ಮುನಪಯ್ಯಾಗೆ, ಹಳ್ಳಳ್ಳಿ ಮುನಪಯ್ಯಾಗೆ. ಬಲಕ ಬಸವ ಎಡಕ ಶಿಸವ ಕಲಬುರಗಿ ಶರಣರಿಗೆ. ಬಲಕ ಬಸವ ಎಡಕ ಶಿಸವ ಕಲಬುರಗಿ ಶರಣರಿಗೆ. ಬಲಕ ಬಸವ ಎಡಕ ಶಿಸವ ಕಲಬುರಗಿ ಶರಣರಿಗೆ, ಕಲಬುರಗಿ ಶರಣರಿಗೆ. ಕೊಳ್ಳ ರುದ್ರಾಕ್ಷಿ ಕಟಗಿ ಪಾದ್ರಾಕ್ಷಿ ಸೊಲ್ಲಾಪುರ ಸಿದ್ರಾಮಗೆ. ಕೊಳ್ಳ ರುದ್ರಾಕ್ಷಿ ಕಟಗಿ ಪಾದ್ರಾಕ್ಷಿ ಸೊಲ್ಲಾಪುರ ಸಿದ್ರಾಮಗೆ. ಕೊಳ್ಳ ರುದ್ರಾಕ್ಷಿ ಕಟಗಿ ಪಾದ್ರಾಕ್ಷಿ ಸೊಲ್ಲಾಪುರ ಸಿದ್ರಾಮಗೆ, ಸೊಲ್ಲಾಪುರ ಸಿದ್ರಾಮಗೆ. ಕೊಳ್ಳ ಚೌರಿ ಬಂಗಾರದ ಊಜಿ ಭೂತ್ಪುರ ಮಾಲಿಂಗಾಗೆ. ಕೊಳ್ಳ ರುದ್ರಾಕ್ಷಿ ಕೊರದಾಯಿ ಬಾತಿ ಭೂತ್ಪುರ ಮಾಲಿಂಗಾಗೆ. ಕೊಳ್ಳ ರುದ್ರಾಕ್ಷಿ ಕೊರದಾಯಿ ಬಾತಿ ಭೂತ್ಪುರ ಮಾಲಿಂಗಾಗೆ, ಭೂತ್ಪುರ ಮಾಲಿಂಗಾಗೆ. ಶುಕ್ರರ ದಿನ ಶಿಣಿಯಾಡಿ ಬರುತ್ತ ದತ್ತರಿಗೆ ಬಾಗಮ್ಮಗೆ. ಶುಕ್ರವಾರ ದಿನ ಶಿಣಿಯಾಡಿ ಬರತಾಳ ದತ್ತರಿಗೆ ಬಾಗಮ್ಮಗೆ. ಶುಕ್ರವಾರ ದಿನ ಶಿಣಿಯಾಡಿ ಬರ್ತಾಳ ದತ್ತರಿಗೆ ಬಾಗಮ್ಮಗೆ, ದತ್ತರಿಗೆ ಬಾಗಮ್ಮಗೆ. ಹತ್ತೆಂಟ ಕ್ವಾಣ ಲೆಕ್ಕಿಲ್ದ ಬರ್ತಾವ ಗೋಳ್ಯದ ಲಕ್ಕಮ್ಮಗೆ. ಹತ್ತೆಂಟ ಕ್ವಾಣ ಲೆಕ್ಕಿಲ್ದ ಬರ್ತಾವ ಗೋಳ್ಯದ ಲಕ್ಕಮ್ಮಗೆ. ಹತ್ತೆಂಟ ಕ್ವಾಣ ಲೆಕ್ಕಿಲ್ದ ಬರ್ತಾವ ಗೋಳ್ಯದ ಲಕ್ಕಮ್ಮಗೆ, ಗೋಳ್ಯದ ಲಕ್ಕಮ್ಮಗೆ.
ಹುಲಿಗ್ಯೋ ಹುಲಿಗ್ಯಾ, ಹುಲಿಗ್ಯೋ ಹುಲಿಗ್ಯಾ, 33 ಕೋಟಿ ದೇವಾನ್ ದೇವತ್ರ ಕಟ್ಟಂತ ಪಲಿಯೋ ಹೋರಿ ಮಲಯ. ಪೈಲೆ ಸುರವಿಗೆ ನಾನು ಲಕ್ಷ್ಮಣ ನೆನದೇನ, ಲಕ್ಷ್ಮಿ ತಾಯಿ ಪಲಿ ಕೋಡ, ಲಕ್ಷ್ಮಿ ತಾಯಿ ಪಲಿ ಕೋಡ ನಮ್ಮ ಕಾಣ ಆಲೋಕಿ ಹಳ್ಳ ಹರಿಯಾಲೆ. ಪೈಲೆ ಸುರವಿಗೆ ನಾನು ಲಕ್ಷ್ಮಣ ನೆನದೇನ, ಲಕ್ಷ್ಮಿ ತಾಯಿ ಪಲಿ ಕೋಡ, ಲಕ್ಷ್ಮಿ ತಾಯಿ ಪಲಿ ಕೋಡ ನಮ್ಮ ಕಾಣ ಆಲುಕ್ಕಿ ಹಳ್ಳ ಹರಿಯಾಲೆ. ದಂಡ ಗುಂಡದ ಸುತ್ತ ಕಂಡಗದ ಮಾಳಿ ಬಂದು ಬಂಗಾರ ಚೀಗತ ಬನ ಒಡೆದ, ಬಂಗಾರ ಚೀಗತ ಬನ ಒಡೆದು ಬಸವಣ್ಣ ಸಿಂಗಾರನಾಗಿ ಶಿವ ಬಂದ. ದಂಡ ಗುಂಡದ ಸುತ್ತ ಕಂಡಗದ ಮಾಳಿ ಬಂದು ಬಂಗಾರ ಚೀಗತ ಬನ ಒಡೆದ, ಬಂಗಾರ ಚೀಗತ ಬನ ಒಡೆದು ಬಸವಣ್ಣ ಸಿಂಗಾರನಾಗಿ ಶಿವ ಬಂದ. ಹಾಜಿಯ ಸೈಬಾಗ ಹಾಲ ಸಕ್ಕರಿ ಒಯ್ದು ಲಾಭನ ಒಯ್ದು ತಳೆಗ್ಯಾಗ, ಲಾಭನ ಒಯ್ದು ತಳಿಗ್ಯಾಗ ಹಾಜಿ ಸೈಬ ಗಲ್ಲಿಪ ಒಯ್ದು ಕೈ ಮುಗಿದ. ಹಾಜಿಯ ಸೈಬಾಗ ಹಾಲ ಸಕ್ಕರಿ ಒಯ್ದು ಲಾಭನ ಒಯ್ದು ತಳೆಗ್ಯಾಗ, ಲಾಭನ ಒಯ್ದು ತಳಿಗ್ಯಾಗ ಹಾಜಿ ಸೈಬ ಗಲ್ಲಿಪ ಒಯ್ದು ಕೈ ಮುಗಿದ. ಅಪ್ಪ ಶರಣಪ್ಪ ನಿನ್ನ ಗುಡಿಯ ಶಿಖರದ ಮ್ಯಾಲ ಚುಕ್ಕಿ ಮೂಡ್ಯಾದ ಅಪರೂಪ, ಅಪರೂಪದ ಚುಕ್ಕಿ ಹಲ್ಯಾಕ ಮೂಡ್ಯಾದ ರೈತರ ಚಾರ ಸರದೀಪ. ಅಪ್ಪ ಶರಣಪ್ಪ ನಿನ್ನ ಗುಡಿಯ ಶಿಖರದ ಮ್ಯಾಲ ಚುಕ್ಕಿ ಮೂಡ್ಯಾದ ಅಪರೂಪ, ಅಪರೂಪದ ಚುಕ್ಕಿ ಹಲ್ಯಾಕ ಮೂಡ್ಯಾದ ರೈತರ ಚಾರ ಸರದೀಪ. ಎರ ಕಂಡು ಕೆರ ಕಂಡು ಗುರಕಿಯ ನಾಯಿ ಕಂಡು ತುರ್ಕಾರಂಟಾರೋ ವಾರಿಯಾಕ, ತುರ್ಕಾರಂಟಾರೋ ಹೊರಿಯಾಕೋ ಕಲ್ಲಾಬುರಿಗೆ ಬಂದೆ ನವ ಜನ ದರಗಾಕ.
ಆ ಹಲ್ದಿ ಲಾಳೆ ಸೈಬ ಹಿಂಡಿ ಹುಸೇನಿ ಭಾಷಾ ಅಬರಿ ಖಜಾನ ಗೆಳೆಯಾರ, ಅಬರಿ ಖಜಾನ ಗೆಳೆಯಾರೋ ಕಲ್ಲಾಬುರ್ಗೆ ಬಂದೆ ನಾವ ಜನ ಬೀಗಾರ. ಆ ಬಸವಣ್ಣನ ದಯದಿಂದ ವಸವಾಲ ಒಡದೇವ, ಕುಸಲಾದ ಕಂಟಿ ಕಡದೇವ, ಕುಸಲಾದ ಕಂಟಿ ಕಡದೇವ, ಭೂಮಿ ತಾಯೆ ಹಸಲಾದ ಬೆಳೆಯ ಬೆಳದೇವ. ಅಟ್ಟಂಬರಣದಾಗ ಗುಡುಗೂಡಂಬುವಾದೇನ ಹುಲಿ ಹೋಯ್ತೋ ತಮ್ಮ ನರಿ ಹೋಯ್ತೋ, ಹುಲಿ ಹೋಯ್ತೋ ತಮ್ಮ ನರಿ ಹೋಯ್ತೋ, ರಾವಣನ ಶಿರವೈತೋ ತಮ್ಮ ರಣದಾಗ. ಆ ಸತ್ತುಳ್ಳ ಪಾಂಡವರು ಸತ್ಯಕ ಹೋಗ್ಯಾರ, ಸತ್ತರ ಅವರ ಭೂಮಿ ಬೆಳೆಯಾಲೆ, ಸತ್ತರ ಅವರ ಭೂಮಿ ಬೆಳೆಯಾಲಿ ಪಾಂಡವರು ಮಾನ್ಯ ಹುಂಬ ಅಂತ ರೈತರಿಗೆ. ಆ ಕಾಳ ಕರ ಬಿಟ್ಟು ನಾಕ ಮೂಲಿಗೆ ನಿಂತು ಯಾಕೆ ಗೋಪ್ಯಮ್ಮ ತ್ವರಿನಿಲ್ಲ, ಯಾಕೆ ಗೋಪ್ಯಮ್ಮ ತ್ವರಿನಿಲ್ಲ, ನಿನ್ನ ಮಗ ಅಲ್ಲಿಲ್ಲದೂಟ ಉಣವಲ್ಲ. ಗಿಡದಾಗ ಗಿಡ ಚೆಲುವ, ಮಾವಿನ ಗಿಡ ಚೆಲುವ, ಪಕ್ಷಾಗ ಚೆಲುವ ಗಿಣಿರಾಮ, ಪಕ್ಷಾಗ ಚೆಲುವ ಗಿಣಿರಾಮ, ಮ್ಯಾಲಿರುವ ಚುಕ್ಕ್ಯಾಗ ಚೆಲುವ ಚಂದ್ರರಾಮ. ಸುಮ್ಮನೆ ಯಾಕೋ ಬಡಿವಾರ, ಸುಳ್ಳೆ ಆದ ಸಂಸಾರ. ಸುಮ್ಮನೆ ಯಾಕ ಬಡಿವಾರ, ಸುಳ್ಳೆ ಆದ ಸಂಸಾರ. ಯಾರ ಬಂದಾಗಿಲ್ಲೋ ಯಾರ ಮನಸ್ಸಿಗೆ ತೂಕ ಹಾಕೋ ಜರ, ಯಾರ ಬಂದಾಗಿಲ್ಲೋ ಯಾರ ಮನಸ್ಸಿಗೆ ತೂಕ ಹಾಕೋ ಜರ, ಮನಸ್ಸಿಗೆ ತೂಕ ಹಾಕೋ ಜರ. ಸುಮ್ಮನೆ ಯಾಕೋ ಬಡಿವಾರ, ಸುಳ್ಳೆ ಆದೋ ಸಂಸಾರ. ಸುಮ್ಮನೆ ಯಾಕೋ ಬಡಿವಾರ, ಸುಳ್ಳೆ ಆದ ಸಂಸಾರ. ಅಕ್ಕ ತಂಗಿ ನಂಬುವರೋ ರೊಕ್ಕ ನೋಡಿ ನಂಬುವರೋ, ಅಕ್ಕ ತಂಗಿ ನಂಬುವರೋ ರೊಕ್ಕ ನೋಡಿ ನಂಬುವರೋ. ಸುಮ್ಮನೆ ಯಾಕ ಬಡಿವಾರ ಸುಳ್ಳೆ ಆದ ಸಂಸಾರ. ಸುಮ್ಮನೆ ಯಾಕ ಬಡಿವಾರ ಸುಳ್ಳೆ ಆದ ಸಂಸಾರ. ಪಕ್ಕನೆ ಬಡತನ ಬಂದಾರ ನಮಗೂ ಇಲ್ಲೋ ಯಾರ್ಯಾರ. ಪಗನೆ ಬಡತನ ಬಂದಾರ ನಮಗೂ ಇಲ್ಲೋ ಯಾರ್ಯಾರ. ಸುಮ್ಮನೆ ಯಾಕ ಬಡಿವಾರ ಸುಳ್ಳೆ ಆದ ಸಂಸಾರ. ತಾಯಿ ತಂದಿ ನಂಬುವರೋ ಗಳಸಿದರೆ ಹಾಕುವರ ಕೂಳ. ತಾಯಿ ತಂದಿ ನಂಬುವರೋ ಗಳಸಿದರೆ ಹಾಕುವರ ಕೂಳ. ಇಲ್ಲದರೆ ತೆಗಿವರೋ ಜಗಡ ಮನೆ ವರ್ಗ ದಬ್ಬುವರೋ ಮೂಳ. ಇಲ್ಲದರೆ ತೆಗಿವರೋ ಜಗಡ ಮನೆ ವರ್ಗ ದಬ್ಬುವರೋ ಮೂಳ. ಸುಮ್ಮನೆ ಯಾಕ ಬಡಿವಾರ ಸುಳ್ಳೆ ಆದೋ ಸಂಸಾರ. ಸುಮ್ಮನೆ ಯಾಕ ಬಡಿವಾರ ಸುಳ್ಳೆ ಆದೋ ಸಂಸಾರ. ಆ ವಾಸ ಬಳದ ಊರ ಈಶ ಹಣಿರ ದೇವಾರ. ವಾಸಯ ಬಳದ ಊರ ಈಶ ಹಣಿರ ದೇವಾರ. ಆತನ ಪದರಿನಲ್ಲಿ ಹೋಗಿ ಮುಕ್ತಿ ಕೈಯ ಮುಗಿವೆನ. ಆತನ ಪದರಿನಲ್ಲಿ ಹೋಗಿ ಕೈಯ ಮುಗಿವೆನ ನಾನ.